డిస్టమణి టౌన్ పొలీస్ స్టేషన్ మెడిసెల్లి గవర్నమెంట్ హాస్పిటల్ మర్డర్ కేస్ రిపోర్ట్ ఆ కేసల్ విక్టో అర్వాట్ ఈ డ్యారో దీరా ఫరద్ కూడా ఫ్రూట్ అంగళి పక్కద ఇంకా అంగీ ఆ అంగ్రూట్ ವಿಷಯ ಬಗ್ಗೆ ಏನಾದರೂ ಮಾತುಕತೆ ಆಗ್ತಾ ಇತ್ತು ಫ್ರೆಂಡ್ಶಿಪ್ ಥರ ಬಟ್ ಇವತ್ತು ಏನಾದರೂ ಸೀರಿಯಸ್ ಆಗಿ ಸ್ಕಫಲ್ ಆಗಿ ಇವರು ಫರದ್ ಅವ್ರಿಗೆ ಒಂದು ಸೀಸರ್ ಇಂದ ಕೆ ಜಿಯಿಂದ ಅವ್ರಿಗೆ ನೈಟ್ ಮೇಲೆ ಅಟ್ಯಾಕ್ ಮಾಡಿದಾರ ನೈಕ್ ಮೇಲೆ ಅವ್ರದ್ದು ಇಂಜುರಿ ಶಾರ್ಕ್ ವೆಪನಿಂದ ಇಂಜುರಿ ಆಗಿ ಅವ್ರದ್ದು ಹಾಸ್ಪಿಟಲಲ್ಲಿ ಡೆತ್ ಆಯಿತು ಅರ್ಬಾಜ್ದು ಕೇಸಲ್ಲಿ ಆರೋಪಿ ಆಗಿದ್ದಾರ ಫರದ್ ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈ ಕೇಸಲ್ಲಿ ಮತ್ತೆ ಬೇರೆ ಯಾವಾಗಲೈನ್ ಜಲ್ ಕೇಸಲ್ಲಿ ಅದನ್ನು ಕೂಡ ಬೇಗ ಪತ್ತೆ ಮಾಡ್ತೀವಿ ಸರ್ ಈ ಹಿಂದೆ ಏನನ್ನ ಇವ್ರಿಗೆ ಜಗಳ ಆಗ್ತಾ ಇತ್ತು ಅನ್ನೋ ಸರ್ ಅದು ಸಿನ್ಸ್ ಈಗ ಜಸ್ಟ್ ಟೂ ಅವರ್ಸ್ ಆಯಿತು ಕೇಸಾಗಿ ಡೆಫಿನೆಟ್ಲಿ ಬೇರೆ ಯಾವುದು ಎಂಗಲ್ ಇದೆಯಾ ಅದು ನಾವು ಪತ್ತೆ ಮಾಡ್ತೀವಿ ಬಟ್ ನಮ್ಮ ಮಾಹಿತಿ ಪ್ರಕಾರ ಅಕ್ಕಪಕ್ಕ ಅಂಗಡಿ ಇತ್ತು ಅಥವಾ ಫಸ್ಟತ್ತು ಏನು ಕಾಂಪಿಟಿಷನ್ ಮಾಡ್ತಾರೆ ಯಾರು ಹತ್ರ ಎಷ್ಟು ಕಸ್ಟಮರ್ ಬರ್ತಾರೆ ಈ ಕಾರಣ ಬಗ್ಗೆ ಮಾತುಕತೆ ಆಗ್ತಾ ಇತ್ತು ಮತ್ತು ಸೇಮ್ ಏಜ್ ಇದೆಯಾ ಅಥವಾ ಏನಾದರೂ ಪ್ರತಿದಿನ ಏನಾದರೂ ಮಾತಾಡ್ತಾರೆ ಆರ್ಗ್ಯುಮೆಂಟ್ಸ್ ಮಾಡ್ತಾರೆ ಈ ಥರ ಇದೆಯಾ ಬಟ್ ಬೇರೆ ಯಾವುದು ರೀಸನ್ ಇದೆ ಅದನ್ನು ಕೂಡ ನಾವು ಪತ್ತೆ ಮಾಡ್ತೀವಿ ಈ ಕೊಲೆ ಇಬ್ಬರ ಇಲ್ಲ ಮೂವರ ಏನನ್ನ ಜಗಳ ಆಯಿತು ಈಗ ನಮ್ಮ ಪ್ರಕಾರ ಇಬ್ರು ಜನದ್ದು ಜಗಳ ಆಯ್ತು ಒಬ್ರು ಒಬ್ಬರು ಆರೋಪಿ ಜನದ್ದು ಇನ್ವಾಲ್ವ್ಮೆಂಟ್ ಇದೆ ಬಟ್ ಬೇರೆ ಯಾರು ಆಗಿದ್ದಾರೆ ಈ ಕೇಸಲ್ಲಿ ಅವರಿಗೆ ಕೂಡ ಪತ್ತೆ ಮಾಡ್ತೀವಿ ಈ ನಾವು ಇಂಟರಿಗೇಷನ್ ಮಾಡಿ ಮತ್ತೆ ಅಕ್ಕಪಕ್ಕ ಮಾರ್ಕೆಟ್ ವಿ ಫುಟೇಜ್ ವಗರ ಕೂಡ ಸಿಗುತ್ತೆ ಅಕ್ಕಪಕ್ಕ ಮಾಹಿತಿ ಕಲೆಕ್ಟ್ ಮಾಡಿ ಅಂಗಡಿ ಮಾಹಿತಿ ಕಲೆಕ್ಟ್ ಮಾಡಿ ಮುಂದೆ ಹೋಗ್ತೀವಿ ಈ ಕೇಸಲ್ಲಿ ಆರ್ ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ ಐವತ್ತರಿಂದ ರಿಂದ ಎಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಪಡೆಯಿರಿ ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್ ಇದು ಎಲ್ಲಿಂತಿರಾ ಇಂದೇ ಭೇಟಿ ನೀಡಿ ಚಿಂತಾಮಣಿ ನಗರದ ಆರ್ಕೆ ನರ್ಸಿಂಗ್ ಹೋಮ್ ಹತ್ತಿರ ಎಚ್ಡಿಎಫ್ಸಿ ಬ್ಯಾಂಕ್ ನಾಲ್ಕನೇ ಅಡ್ಡ ರಸ್ತೆ ಕೆಆರ್ ಎಕ್ಸ್ಟೆನ್ಷನ್ ಚಿಂತಾಮಣಿ ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು ಐವತ್ತರಿಂದ ರಿಂದ ಎಪ್ಪತ್ತರಷ್ಟು ಡಿಸ್ಕೌಂಟ್ ಅಲ್ಲಿ ಆಫರ್ ನೀಡಲಾಗುತ್ತಿದೆ ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ ಯಾವುದೇ ವಸ್ತು ಕೊಂಡುಕೊಂಡರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನೀಡಲಾಗುತ್ತಿದೆ ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ